ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ, ಕಮ್ಮ, ವಾರಂಗಲ್ ಹಾಗೂ ಗುಂಟೂರು ಮಾರ್ಕೆಟ್ಗಳಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಈ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿ ಕೂಡ ಬಂದಿದ್ದಾವೆ. ಎ ಸಿ ಕಾಯಿ ಬರ್ತಾ ಇದ್ವಿ ಇಷ್ಟು ದಿನ. ಸೊ ಎ ಸಿ ಕಾಯಿ ಅಲ್ಲದೆ ಇವತ್ತು ಹೊಸ ಕಾಯಿ ಕೂಡ ಮಾರ್ಕೆಟ್ಗೆ ಬಂದಿದ್ದಾವೆ. ಸೊ ಹೊಸ ಕಾಯಿ ಬಂದ್ಬಿಟ್ಟು 102 ಬಂದಿತ್ತು. 102 40 ಚೀಲ ಬಂದಿತ್ತು. ಸೊ 102 ಬಂದ್ಬಿಟ್ಟು ಕ್ವಿಂಟಲ್ಗೆ 11,500 ಹಂಗೆ ಮಾರಾಟ ಆಗಿದೆ ನೋಡ್ರಿ. ಇದು ಹೊಸ ಕಾಯಿ, ಓಕೆನಾ? ಇನ್ನು ಹೊಸ ಕಾಯಿ 5531 ಬಂದಿದೆ, 70 ಚೀಲ ಬಂದಿದ್ದಾವೆ, 70 ಚೀಲಗಳು 5531. ಅದು ಕ್ವಿಂಟಲ್ಗೆ 13,500ರಿಂದ ಹಿಡಿದು 14,500 ಹಂಗೆ ಮಾರಾಟ ಆಗಿದೆ. ಇದು ಹೊಸ ಕಾಯಿ ಇದು, ಓಕೆನಾ? ಇದು ನಮ್ಮ ಗಮನದಲ್ಲಿರ್ಬೇಕು, ಯಾಕಂದರೆ ಹೊಸ ಕಾಯಿ ಯಾವ್ಯಾವ ರೀತಿ ಮಾರಾಟ ಆಗ್ತಿದೆ ಅಂತ ನಾವು ತಿಳ್ಕೊಂಡ್ರೆ ಸ್ವಲ್ಪ ನಮ್ಮ ಬೆಳೆಗೆ ಅನುಕೂಲ ಆಗುತ್ತೆ. ಸೊ ಇನ್ನು ಎ ಸಿ ಕಾಯಿ ನೋಡೋಣ. ಸೊ ಎ ಸಿ ಕಾಯಿ ಬಂದ್ಬಿಟ್ಟು 25,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮಾರಾಟ ಆಗಿರತಕ್ಕಂಥದ್ದು ಮಾತ್ರ 8,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲಿ ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 18ರಿಂದ 22,000ದವರೆಗೆ ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 19,000ದಿಂದ ಹಿಡಿದು 21,000ದವರೆಗೂ ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 17,000ದಿಂದ ಹಿಡಿದು 19,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು 2043 ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 14,000ದಿಂದ ಹಿಡಿದು 15,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್ಗೆ. ಇನ್ನು 2043 ಬೆಸ್ಟ್ ಬಂದ್ಬಿಟ್ಟು 12ರಿಂದ 14,000 ಮಾರಾಟ ಆಗಿದೆ. ಇನ್ನು 5531 11,000 ಇಂದ ಹಿಡಿದು 13,500ರಂಗೆ ಮಾರಾಟ ಆಗಿದೆ. ಸೊ 5531 ಹೊಸ ಕಾಯಿಗೆ ಮತ್ತು ಎ ಸಿ ಕಾಯಿಗೆ 1,000 ರೂಪಾಯಿ ಡಿಫ್ರೆನ್ಸ್ ಇದೆ, 1,500 ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ ಇದು ನಮ್ಮ ಗಮನದಲ್ಲಿ ಇರಬೇಕು, ಓಕೆನಾ? ಸೊ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಗುಂಟೂರು ಮಾರ್ಕೆಟ್ಗೆ ಇವತ್ತು ಎ ಸಿ ಕಾಯಿಗಳು 85ರಿಂದ 90,000 ಚೀಲಗಳು ಮಾರ್ಕೆಟ್ಗೆ ಬಂದಿದೆ. ಅದರಲ್ಲಿ ತೇಜಕಾಯಿ ನೋಡೋದಾದರೆ 14,000ದಿಂದ ಹಿಡಿದು 18,500 ಮಾರಾಟ ಆಗಿದೆ. ಇನ್ನು 355 ಬ್ಯಾಡಿಗೆ ಬಂದ್ಬಿಟ್ಟು 12,000ದಿಂದ ಹಿಡಿದು 14,500 ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಿಗೆ ಬಂದ್ಬಿಟ್ಟು 12ರಿಂದ 14,000 ಮಾರಾಟ ಆಗಿದೆ. ಇನ್ನು ಡಿ ಡಿ ಕಾಯಿ ಬಂದ್ಬಿಟ್ಟು 12ರಿಂದ 15,500 ಮಾರಾಟ ಆಗಿದೆ. ಇನ್ನು 273 ಕುಬೇರ ಬಂದ್ಬಿಟ್ಟು 11,000ದಿಂದ ಹಿಡಿದು 13,500 ಮಾರಾಟ ಆಗಿದೆ. ನೆಕ್ಸ್ಟ್ ಸೂಪರ್ 10 ನೋಡೋದಾದರೆ 15,000ದಿಂದ ಹಿಡಿದು 17,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು 2043 ಸಿಜೆಂಟ ನೋಡೋದಾದರೆ 12,000ದಿಂದ ಹಿಡಿದು 14,500ರಂಗೆ ಮಾರಾಟ ಆಗಿದೆ. ಬಂಗಾರ ಮತ್ತು ಬುಲೆಟ್ ಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 14,500ರಂಗೆ ಮಾರಾಟ ಆಗಿದೆ. ಇನ್ನು 5531 ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ 13,500ರಿಂದ ಹಿಡಿದು 14,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ?
ಇನ್ನು ಕಮ್ಮ ಮಾರ್ಕೆಟ್ ನೋಡೋದಾದ್ರೆ, ಸೊ ಇವತ್ತು ಕಮ್ಮ ಮಾರ್ಕೆಟ್ಗೆ 8,000 AC ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು 19,800 ಟಾಪ್ ಕ್ವಾಲಿಟಿ ಮಾರಾಟ ಆಗಿದ್ರೆ, ಇನ್ನು ಮೀಡಿಯಂ ಕಾಯಿಗಳು ಬಂದ್ಬಿಟ್ಟು 18,000ದಿಂದ ಹಿಡಿದು 19,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋದಾದ್ರೆ, ವಾರಂಗಲ್ ಮಾರ್ಕೆಟ್ಗೆ ಇವತ್ತು 10,000 ಚೀಲಗಳು ವಾರಂಗಲ್ ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 14,000ದಿಂದ ಹಿಡಿದು 17,600ರಂಗೆ ಮಾರಾಟ ಆಗಿದೆ. 5531 ನೋಡೋದಾದ್ರೆ 11,500ರಿಂದ ಹಿಡಿದು 13,500ರಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಸೊ ಇವತ್ತು ಬ್ಯಾಡಗಿ, ಕಮ್ಮ, ಗುಂಟೂರು ಹಾಗೂ ವಾರಂಗಲ್ ಮಾರ್ಕೆಟ್, ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿ ಬಂದಿದ್ದಾವೆ. ಸೊ ಅದ್ರ ಬಗ್ಗೆ ಗಮನ ಇರಲಿ. ಸೊ 102 ಬಂದ್ಬಿಟ್ಟು 40 ಚೀಲ ಬಂದಿದ್ದು 11,500 ಹಂಗೆ ಮಾರಾಟ ಆಗಿದೆ. ಇನ್ನು 5531 70 ಚೀಲ ಬಂದಿದ್ವು, 13,500ರಿಂದ ಹಿಡಿದು 14,500 ಹಂಗೆ ಮಾರಾಟ ಆಗಿದೆ. ಇನ್ನು 5531 ಹೊಸ ಕಾಯಿ ಮತ್ತು ಎಸಿಲಿರ್ತಕ್ಕಂಥ ಕಾಯಿಗೆ ಡಿಫ್ರೆನ್ಸ್ ಬಂದ್ಬಿಟ್ಟು 1,000, 1,500 ಅಥವಾ 2,000 ಡಿಫ್ರೆನ್ಸ್ ಇದೆ. ಇದು ನಮ್ಮ ಗಮನದಲ್ಲಿರಬೇಕು, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾರ್ಕೆಟ್ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.